ಕರ್ತನಾದ ಈಶು ಕ್ರಿಸ್ತನ ಅತಿ ಪರಿಶುದ್ಧ ನಾಮಕ್ಕೆ ಕೋಟಿ ಕೋಟಿ ರೀತಿಯಲ್ಲಿ ಸ್ತೋತ್ರವಾಗಲಿ ಆತನ ಒಳ್ಳೆಯವನು ಆತನ ಪರಿಶುದ್ಧನು ಆತನ ನೀತಿವಂತನಾದಂಥ ನಮ್ಮ ಪ್ರೀತಿಯುಳ್ಳ ದೇವರಾಗಿದ್ದಾನೆ ಕರ್ತನ ಸನ್ಮುಖದಲ್ಲಿ ಇವತ್ತು ದೇವರ ನಮ್ಮನ್ನು ಆಡಿ ಸ್ತುತಿಸಿ ಸ್ತುಬಿಸಿ ದೇವ್ರನ್ನ ಕೊಂಡಾಡುವ ಹಾಗೆ ಇದನ್ನು ಮಾಡಿದಂಥ ಮಹಾಕೃಪೆಗಾಗಿ ಕರ್ತನಿಗೆ ಸ್ತೋತ್ರ ಆ ಆಗೋರ ಶಿಲುಬೆಯಲ್ಲಿ ನನಗಾಗಿ ರಕ್ತವ ಚಿಲ್ಲ ನನಗಾಗಿ ರಕ್ತವ ನೀಡಿ ನಿಂ ಪ್ರಾಣ ನೀಡಿದೆ ಎಷ್ಟೊಂದು ಮಮ್ಮತೆಯನ್ನು ನನ್ನ ಮೇಲೆ ತೋರಿದೆ ದಿನವೆಲ್ಲ ನಿನ್ನಯ ಪ್ರೀತಿಯ ಒಗಳುವೆ ಆರಾಧಿಸುವೇನು ನಿನ್ನ ಏಸುವೆ ನಿನ್ನ ಸರ್ವಶಕ್ತನಾದವ ನನ್ನ ದೇವ ನಿನ್ನಿಂದ ಸಾಧ್ಯವು ಒಂದು ಇಲ್ಲ ಸರ್ವಶಕ್ತನಾದವ ನನ್ನ ದೇವ ನಿನ್ನಿಂದ ಸಾಧ್ಯವು ಒಂದು ಇಲ್ಲ ಅಖಿಲಾಂಡವ ನಿರ್ಮಿಸಿದ ನನ್ನ ಪಿತಾನಲ್ಲೂ ಏನಾನಂದ ಅಖಿಲಾಂಡವ ನಿರ್ಮಿಸಿದ ನನ್ನ ಪಿತಾನಲ್ಲೂ ಏನಾನಂದ ಏಸುವೆ ನನ್ನಲೆ ವಾಸಿಸು ಇಂದು ನಾನಲ್ಲ ಎಂದು ನೀನಾಗಿರು ರಾಜನೇ ನನ್ನಲೇ ವಾಸಿಸು ಇಂದು ನಾನಲ್ಲ ಎಂದು ನೀನಾಗಿರು ಏಸುವೆ ನನ್ನಲೆ ವಾಸಿಸು ಇಂದು ನಾನಲ್ಲ ಎಂದು ನೀನಾಗಿರು ಜನೇ ನನ್ನನೆ ವಾಸಿಸು ಎಂದು ನಾನಲ್ಲ ಎಂದು ನೀನಾಗಿರು ಜಿಶಸ್ವೆ